ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಗೋಧಿ ಹಿಟ್ಟಿನ ಪೇಡ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲೇ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮಾಡಿರುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಎಣ್ಣೆ ಮತ್ತು ಮೈದೆ ಇಲ್ಲದೆ ಮಾಡುವಂಥ ಪೇಡ ತುಂಬಾ ಈಸಿಯಾಗಿರುತ್ತೆ. ಹದಿನೈದು ನಿಮಿಷದಲ್ಲಿ ತಟ್ಟಂತ ರೆಡಿ ಮಾಡಿಕೊಳ್ಳುವ ಸ್ವೀಟ್ ಇದು. ಮೊದಲಿಗೆ ಒಂದು ಬಾಣಲೆ ಇಟ್ಟು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕು, ಜಾಸ್ತಿ ಬೇಕಾದರೆ ಜಾಸ್ತಿ ತೊಗೊಳ್ಳಿ. ನನಗೆ ಒಂದು ಕಪ್ ಸಾಕಾಗುತ್ತಂತ ಒಂದು ಕಪ್ ತೊಗೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿಟ್ಟು ಹುರಿದ್ಕೊಳ್ಬೇಕು. ಕೈ ಆಡಿಸ್ತಾನೆ ಇರಬೇಕು, ಒಂದು ನಿಮಿಷನೂ ಕೈ ಬಿಡಬಾರ್ದು, ಯಾಕಂದರೆ ಕರಟಿ ಹೋಗುತ್ತೆ. ಅಷ್ಟರಲ್ಲಿ ನಾವು ಕಲ್ಲು ಸಕ್ಕರೆಯನ್ನು ಪುಡಿ ಮಾಡಿಕೊಳ್ಳೋಣ. ನೋಡಿ, ನಾನು ಇಷ್ಟು ನಾಲ್ಕು ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ, ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಇದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಹುರಿದ್ಕೊಳ್ಳೋಣ. ಜಾಸ್ತಿ ತುಪ್ಪ ಬೇಕಾದರೆ ಹಾಕೋಬೋದು, ನಾನು ಸ್ವಲ್ಪ ಎರಡೇ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಗೋಧಿ ಹಿಟ್ಟನ್ನು ಬ್ರೌನ್ ಕಲರ್ ಬರೋ ಮಟ್ಟ ಹುರಿದ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ, ಬರ್ತಾ ಇದೆ ನೋಡಿ. ಈ ಥರ ಸ್ವೀಟ್ ಮಾಡಲಿಕ್ಕೆ ತುಂಬಾ ತಾಳ್ಮೆ ಬೇಕು, ತಾಳ್ಮೆ ಇಲ್ಲ ಅಂದರೆ ಆಗಲ್ಲ. ನೋಡಿ, ಬ್ರೌನ್ ಕಲರ್ ಬಂದಿದೆ, ಕಲರ್ ಚೇಂಜ್ ಆಗಿದೆ ಅಂತ ನೋಡಿ. ಇಷ್ಟು ಕಲರ್ ಬಂದರೆ ಸಾಕು, ಜಾಸ್ತಿ ಬೇಡ. ಇವಾಗ ಗ್ಯಾಸ್ ಆಫ್ ಮಾಡುವ. ಇಷ್ಟು ಬ್ರೌನ್ ಕಲರ್ ಬರೋ ಮಟ್ಟ ಹುರಿದ್ಕೊಂಡ್ರೆ ಆಯಿತು. ಇವಾಗ ಇದನ್ನು ಇನ್ನೊಂದು ಬೌಲಲ್ಲಿ ಹಾಕ್ಕೊಳ್ಳೋಣ. ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕ್ಕೋಬೇಕು. ಆಮೇಲೆ ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀವಲ್ಲ, ಅದೇ ಕಪ್ಪಲ್ಲಿ ಸ್ವಲ್ಪ ಹಾಲು ಪೌಡ್ರ್ ತೊಗೊಳ್ಬೇಕು, ಅರ್ಧದಷ್ಟು ತೊಗೊಳ್ಬೇಕು. ನೋಡಿ ನೋಡಿ ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಹಾಲು ಪೌಡ್ರ್ ಹಾಕಿಬಿಟ್ಟು. ಹಾಲು ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅದೇ ಕಪ್ಪಲ್ಲಿ ಕಲ್ಲು ಸಕ್ಕರೆ ತೊಗೊಳ್ಬೇಕು. ನೋಡಿ, ನಾನು ಇಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಿಮಗೆ ಎಷ್ಟು ಸ್ವೀಟ್ ಬೇಕಾಗುತ್ತೆ ಅಷ್ಟು ಸ್ವೀಟು ಸ್ವಲ್ಪ ತಿಂದುಬಿಟ್ಟು ಗೊತ್ತಾಗುತ್ತಲ್ಲ ಎಷ್ಟು ಸ್ವೀಟ್ ಸಾಕಾಗುತ್ತಂತ. ಇವಾಗ ಎಲ್ಲ ಹಾಕಿದ ಮೇಲೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಲ. ಮಿಕ್ಸ್ ಮಾಡಿದ ಮೇಲೆ ಅದೇ ಒಂದು ಕಪ್ಪಲ್ಲಿ ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ನೋಡಿ ಎಷ್ಟು ಹಾಲು ತೊಗೊಂಡಿದ್ದೀನಿ ಅಂತ.
ಇವಾಗ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಒಂದೇ ಸಲ ಹಾಲು ಹಾಕಬಾರ್ದು. ಒಂದೇ ಸಲ ಹಾಲು ಹಾಕಿದರೆ ಪೇಡ ಕಟ್ಟಲಿಕ್ಕೆ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ನಾನು ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದೇನೆ ಅಂತ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ನಿಮ್ಮ ನಿಮಗೆ ಗೊತ್ತಾಗ್ತದೆ ಎಷ್ಟು ಹಾಲು ಹಾಕಿದರೆ ಅದು ಉಂಡೆ ಕಟ್ಟಲಿಕ್ಕೆ ಆಗ್ತದಂತ. ಅಷ್ಟು ಹಾಲು ಹಾಕ್ಕೋಬೇಕು ನೋಡಿ. ನೋಡಿ, ಇಷ್ಟು ಹಾಲು ಹಾಕಿದರೆ ಸಾಕಾಗುತ್ತೆ ನೋಡಿ. ಇವಾಗ ನೋಡಿ, ಉಂಡೆ ಕಟ್ಟಲಿಕ್ಕೆ ಆಗ್ತದೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಹಬ್ಬಕ್ಕೆ ಹೊರಗಡೆ ತರೋದೇ ಬೇಡ, ಇದೇ ರೀತಿ ಮನೇಲಿ ಮಾಡಿದರೆ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಉಂಡೆ ಥರ ಮಾಡಿ ಯಾವ ರೀತಿ ಶೇಪ್ ಕೂಡ ಮಾಡ್ಬೋದು. ಇದೇ ಥರ ಬೇಕು ಅಂತ ಏನಿಲ್ಲ, ಮನೆಯವ್ರಿಗೆ ಮಾಡೋದಲ್ವ, ಮಕ್ಳಿಗೆ ಮಾಡಿಕೊಟ್ರೆ ತುಂಬಾ ಖುಷಿಯಾಗುತ್ತೆ. ನೋಡಿ ಯಾವ ಥರ ಮಾಡೋದಂತ. ಈ ಥರ ಉಂಡೆ ಕಟ್ಬಿಟ್ಟು ಮಧ್ಯೆ ಒಂದು ಹೀಗೆ ಮಾಡಿದರೆ ಸಾಕು. ಮಧ್ಯದಲ್ಲಿ ಒಂದು ಗೋಡಂಬಿ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಲಾಸ್ಟಲ್ಲಿ ಕಲ್ಲು ಸಕ್ಕರೆ ಇತ್ತಲ್ವ, ಅದನ್ನು ಸ್ವಲ್ಪ ಮೇಲ್ಗಡೆ ಹಾಕಬೇಕು. ನಮಗೆ ಇಷ್ಟ ಇಲ್ಲ, ನಿಮಗೆ ತೋರಿಸ್ಲಿಕ್ಕೆ ಹಾಕ್ತಾಯಿದ್ದೀನಿ. ಆಲ್ರೆಡಿ ಸಕ್ಕರೆ ಹಾಕಿದ್ದೀವಲ್ಲ, ಮತ್ತೊಂದೇನೆಂದರೆ ಕಲ್ಲು ಸಕ್ಕರೆನೇ ಆಗಬೇಕಂತೇನಿಲ್ಲ, ನಾರ್ಮಲ್ ಸಕ್ಕರೆ ಆದರೆ ಆಗುತ್ತೆ. ನೋಡಿದ್ರಲ್ಲ ಪೇಡ ಮಾಡೋದು ಹೇಗೆ ಅಂತ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿ.